ಇದೊಂದು ಜೇನು ಕುಟುಂಬ ನೋಡಿ, ಈಗ ಅದು ಸ್ವಲ್ಪ ಹೊರಗಡೆ ಎದ್ದು ಬಂದಿದೆ ನೋಡಿ. ಎಲ್ಲ ಹೊರಗಡೆ ಹೋಗಿ ಪರಾಗ ಅದು ಇದೆಲ್ಲ ತರ್ತಾ ಇದೆ ನೋಡಿ. ಎಷ್ಟು ಬ್ಯುಸಿಯಾಗಿ ಕೆಲಸ ಮಾಡ್ತಾ ಇದೆ ಬೆಳಿಗ್ಗೆ ಟೈಮಲ್ಲಿ. ಇದು ಮೊನ್ನೆ ಡಿವೈಡ್ ಮಾಡಿ ಪೆಟ್ಟಿಗೆ ಪಾಲು ಮಾಡಿ ತೊಗೊಂಬಂದಿರುವಂಥ ಎರಡು ಪೆಟ್ಟಿಗೆ ಇಲ್ಲಿದೆ. ಅದು ಕೂಡ ನೋಡಿ ಒಳ್ಳೆ ಕೆಲಸ ಮಾಡ್ತಾ ಇದೆ. ಹೊರಗೆ ಹೋಗಿ ಬರ್ತಾ ಇದೆ, ಹೋಗಿ ಬರ್ತಾ ಇದೆ ನೋಡಿ. ಮೊನ್ನೆ ಪಾಲು ಮಾಡಿ ತಂದ ಪೆಟ್ಟಿಗೆ ಇದು ನೋಡಿ. ಪರಾಗ ಎಲ್ಲ ತರ್ತಾ ಇದೆ ನೋಡಿ, ಒಳಗೆ ಹೋಯಿತು. ಹಾಗೆ ಇದು ಡಿವೈಡ್ ಮಾಡಿದ್ದು ಸಕ್ಸಸ್ ಆಗಿದೆ. ಇದು ಬೇರೆ ಕಡೆಯಿಂದ ನಾನು ಡಿವೈಡ್ ಮಾಡಿ ತಂದದ್ದು. ಪೆಟ್ಟಿಗೆ ಈ ಥರ ಇಟ್ಟಿದ್ದೇನೆ ನೋಡಿ. ಯಾವ ರೀತಿ ಕೆಲಸ ಮಾಡ್ತಿದೆ ನೋಡಿ. ಕಾಲಲ್ಲೆಲ್ಲ ಪರಾಗ ಎಲ್ಲ ತರ್ತಾ ಇದೆ ನೋಡಿ. ಇನ್ನೊಂದು ಪೆಟ್ಟಿಗೆ ಇಲ್ಲಿ ಇದೆ. ಇಲ್ಲಿ ಇನ್ನೊಂದು ಪೆಟ್ಟಿಗೆ ಇಲ್ಲಿ ತಂದಿಟ್ಟಿದ್ದೇನೆ. ಇನ್ನೂ ಸಹ ಇಲ್ಲಿ ಜಾಗ ಇದೆ ಪೆಟ್ಟಿಗೆ ಇಡಲಿಕ್ಕೆ ನೋಡಿ. ಇದು ಕೂಡ ಹೊರಗಡೆ ಹೋಗಿ ಪರಾಗ ಎಲ್ಲ ತರ್ತಾ ಇದೆ ನೋಡಿ. ನೋಡಿ, ಕಾಲಲ್ಲಿ ತರ್ತಾ ಇರುವಂಥ ಪರಾಗ. ಈಗ ಅದು ರಾಣಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಿದ್ದು. ನೆಕ್ಸ್ಟ್ ಒಂದು 15 ದಿವಸ ಬಿಟ್ಟು ಮತ್ತೆ ಇದು ಪಾಲು ಮಾಡಲಿಕ್ಕೆ ರೆಡಿ ಆಗ್ತದೆ. ಬಾ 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 ಬಾ, ಬಲೆ ಬಲೆ, ಬಾ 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 ಬಾ. ಒಳ್ಳೆಯರು ಪುರ.